Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ನಮ್ಮ ಅನಿವರ್ಸರಿ ದಿನದ ವ್ಲಾಗ್ ಆಗಿರುತ್ತೆ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಅವತ್ತಿಂದ ಆಗಲೇ ತುಂಬ ದಿನ ಆಯಿತು ವ್ಲಾಗ್ಗಳನ್ನ ಅಪ್ಲೋಡ್ ಮಾಡಿ, ಆಲ್ಮೋಸ್ಟ್ ಒಂದು 10 ಡೇಸ್ ತನಕನೂ ಆಯಿತು ಅಂತ ಅಂದ್ಕೊತೀನಿ. ಏನಕ್ಕೆ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ಅಂತಂದ್ಬಿಟ್ಟು ಕೂಡ ಹೇಳ್ತೀನಿ. ಏನಕ್ಕೆ ಅಂದ್ಬಿಟ್ಟು ನಾನು ಈ ಸಲ ವ್ಲಾಗ್ನ ಇದು ಮಾಡಿದಾಗ ಯಾವಾಗಲೂ ಇದೇ ಥರ ಮಾಡ್ತಿದ್ದೆ, ಅಪ್ಲೋಡ್ ಮಾಡೋದು, ಸ್ವಲ್ಪ ದಿವಸ ಗ್ಯಾಪ್ ಕೊಡೋದು ಮತ್ತು ಕಂಟಿನ್ಯೂ ಮಾಡೋದು, ಇದೇ ಥರನೇ ಮಾಡ್ಕೊಂಡು ಹೋಗ್ತಾಯಿದ್ದೆ ನಾನು. ಈ ಸಲ ನಾನು ಆ ಥರ ಮಾಡಲೇಬಾರ್ದು, ಕಂಟಿನ್ಯೂ ಆಗಿ ವ್ಲಾಗ್ನ ಮಾಡಬೇಕು, ವ್ಲಾಗ್ನ ಶೇರ್ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಮತ್ತು ನಾನು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ವಿಡಿಯೋಗಳನ್ನ ಏನಾಯ್ತಪ್ಪ ಅಂತಂದರೆ, ಒಂದು ನಾಲ್ಕೈದು ವಿಡಿಯೋ ಫ್ರೆಂಡ್ಸ್, ನಾಲ್ಕೈದು ವಿಡಿಯೋ ಮಾಡಿದ್ದೆ. ವಿಡಿಯೋ ಮಾಡಿ ಎಡಿಟಿಂಗ್ ಕೂಡ ಮಾಡಿ ಇನ್ಶಾಟ್ ಆ್ಯಪಲ್ಲಿ ಎಡಿಟಿಂಗ್ ಕೂಡ ಮಾಡಿ ಇಟ್ಟಿದ್ದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡೋದೊಂದು ಬಾಕಿ ಇತ್ತಷ್ಟೇ. ಎಲ್ಲ ಒಂದೇ ಸಲ ಅಪ್ಲೋಡ್ ಮಾಡೋಣ, ಟೈಮ್ಗಳನ್ನ ಸೆಟ್ ಮಾಡಿಬಿಟ್ಟು ಡೇಟ್ ವೈಸು ಆ ಡೇಟ್ಗೆ ನಿಮ್ಗೆ ಅದು ತಲುಪುತ್ತೆ. ಅಂದರೆ ಯಾವಾಗಲೂ ನನಗೆ ಫ್ರೀ ಟೈಮ್ ಸಿಗಲ್ಲ ಅಲ್ವಾ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ, ಈ ಥರ ಮಾಡೋಣ ಅಂದ್ಬಿಟ್ಟು ಮಾಡಿ ಇಟ್ಟಿದ್ದೆ. ಅದು ಏನಾಯಿತು ಅಂತಂದರೆ, ನಂದು ಸ್ಟೋರೇಜ್ ಬಂದು ಫುಲ್ಲಾಗಿತ್ತು. ಅಂದರೆ ನಾನು ಕೆಲವೊಂದಿಷ್ಟು ರೀಲ್ಸ್ಗಳನ್ನ ಜೊತೆಗೆ ಮನೆಯದು ಗುರುಪ್ರೇಶದ ವೀಡಿಯೋಸ್ನೆಲ್ಲನೂ ಇಟ್ಕೊಂಡಿದ್ದೀನಿ ಫೋನಲ್ಲಿ. ಹಂಗಾಗಿ ಸ್ಟೋರೇಜ್ ಫುಲ್ಲಾಗಿ ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕೆ ಅಥವಾ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಏನು ಮಾಡಿದೆ, ಎಲ್ಲ ವಿಡಿಯೋನು ಕಂಪ್ಲೀಟಾಗಿ ಎಡಿಟಿಂಗ್ನ ಮಾಡಿ ಗ್ಯಾಲರಿಲಿ ಬಂದು ಆ ವಿಡಿಯೋಸ್ನ ನಾನು ಡಿಲೀಟ್ ಮಾಡಿದೆ. ಇನ್ನೇನು ಅದರಲ್ಲಿ ವಿಡಿಯೋಸ್ನ ಎಡಿಟಿಂಗ್ ಮಾಡಿ ಇಟ್ಟಿದ್ದೀನಲ್ವ, ವಿಡಿಯೋ ರೆಡಿ ಇದೆ, ಇಲ್ಲಿ ಡಿಲೀಟ್ ಮಾಡಿಬಿಡೋಣ, ಗ್ಯಾಲರಿಲಿ ಸ್ಟೋರೇಜ್ ಇದಾಗುತ್ತೆ ಅಂತ ಅಂದ್ಬಿಟ್ಟು ಆ ಒಂದು ಉದ್ದೇಶಕ್ಕೆ ನಾನೇನು ಮಾಡಿದೆ, ಗ್ಯಾಲರಿಲಿ ಇರುವಂಥ ವೀಡಿಯೋಸ್ನ ಡಿಲೀಟ್ ಮಾಡಿ ಅಲ್ಲಿ ಸೆಟ್ಟಿಂಗ್ ಮಾಮೂಲಿ ಇದರಲ್ಲಿ ಹೋಗ್ಬಿಟ್ಟು ಡಿಲೀಟ್ ಮತ್ತು ಆಲ್ ಡಿಲೀಟಲ್ಲಿ ಇದು ಮಾಡಿ ಕಂಪ್ಲೀಟಾಗಿ ಆ ವಿಡಿಯೋಸ್ಗಳನ್ನ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಾದಮೇಲೆ ನಾನು ಇನ್ಶಾರ್ಟಲ್ಲಿ ವಿಡಿಯೋಸ್ ಇತ್ತಲ್ವ, ಅದು ಎಡಿಟಿಂಗ್ ಮಾಡಿರೋ ಇನ್ಶಾರ್ಟಲ್ಲಿ ವಿಡಿಯೋಸ್ ಇತ್ತಲ್ವ, ಆ ವಿಡಿಯೋಸ್ನ ತೊಗೊಂಡು ಅಪ್ಲೋಡ್ ಮಾಡೋಣ ಅಂತ ನೋಡೋಕೆ ಬಂದರೆ ಒಂದು ವಿಡಿಯೋನೂ ಅದು ಇಲ್ಲ. ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಲರಲ್ಲಿ ಏನಂತ ಬರ್ತಿದೆ ಅಂದರೆ, ಗ್ಯಾಲರಿಲಿ ವಿಡಿಯೋ ಇದ್ದರೆ ಮಾತ್ರನೇ ಇಲ್ಲಿ ವಿಡಿಯೋ ನಿಮಗೆ ಡೌನ್ಲೋಡ್ ಆಗೋದು ಅಥವಾ ವಿಡಿಯೋ ತೋರಿಸೋದು, ಇಲ್ಲ ಅಂದರೆ ಅದು ಕಂಪ್ಲೀಟಾಗಿ ಬ್ಲ್ಯಾಕ್ ಕಲರಾಗಿ ಬರುತ್ತೆ, ವಿಡಿಯೋ ಏನೂ ಬರಲ್ಲ, ಬ್ಲರ್ ಆಗಿರುತ್ತೆ. ಈ ಥರ ಆಗೋಯ್ತು ಫ್ರೆಂಡ್ಸ್. 4 ವಿಡಿಯೋ ತುಂಬ ಚೆನ್ನಾಗಿ ವಿಡಿಯೋಸ್ನ ಮಾಡಿ ಇಟ್ಟಿದ್ದೆ.
ಇದು ಯಾವಾಗಿಂದ ಆಗಿದ್ದು ಅಂದರೆ ವೈಕುಂಠ ಏಕಾದಶಿ ದಿನದ ವ್ಲಾಗಿಂದನೂ. ವೈಕುಂಠ ಏಕಾದಶಿ ದಿನದ ವ್ಲಾಗು ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟಪಟ್ಟು ಮಾಡಿದ್ದೆ ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ. ಅದಾದಮೇಲೆ 3 ಡೈಲಿ ವ್ಲಾಗ್ಗಳನ್ನ ಮಾಡಿದ್ದೆ. ಕೆಲವೊಂದು ಟಾಪಿಕ್ಗಳನ್ನ ಇಟ್ಕೊಂಡು ಡೈಲಿ ವ್ಲಾಗ್ಗಳನ್ನ ಕೂಡ ಮಾಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಎಡಿಟಿಂಗ್ನು ಮಾಡಬೇಕಾದ್ರೂ ನಾನು ತುಂಬ ಇಷ್ಟಪಟ್ಟು ಎಡಿಟಿಂಗ್ನ ಮಾಡಿದೆ. ಕೆಲವೊಂದಿಷ್ಟು ಓನ್ ವಾಯ್ಸಲ್ಲಿತ್ತು, ಕೆಲವೊಂದಿಷ್ಟು ವಾಯ್ಸ್ ಓವರ್ನ ಮಾಡಿ ಎಡಿಟಿಂಗ್ ಮಾಡಿ ತುಂಬ ಟೈಮ್ ಕೊಟ್ಟು, ಅಂದರೆ ಟೈಮೇ ಸಿಗಲ್ಲ ನನಗೆ, ಅದರಲ್ಲೂ ಕೂಡ ಟೈಮ್ ಮಾಡಿಕೊಂಡು ವಿಡಿಯೋಸ್ನ ಮಾಡಿ ವಿಡಿಯೋಸ್ನ ಎಡಿಟಿಂಗ್ ಮಾಡಿ ಎಲ್ಲ ರೆಡಿ ಇಟ್ಟು ಇನ್ನೇನು ಅದನ್ನು ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಈ ಥರ ಆಗೋಯ್ತು. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಏನಕ್ಕೆ ಬೇಕು ನನಗೆ ಯೂಟ್ಯೂಬ್ ಎಲ್ಲ ಅನ್ನೋ ಥರ ಅನಿಸ್ಬಿಡ್ತು ನನಗೆ. ನಾನು ಯೂಟ್ಯೂಬ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ಇದರಿಂದ ದುಡ್ಡು ಬರುತ್ತೆ ಅಥವಾ ದುಡ್ಡು ಬರಲಿ ಇನ್ಕಮ್ಮು ಅನ್ನೋ ರೀಸನ್ಗಂತೂ ಖಂಡಿತ ಅಲ್ಲ. ಏಕೆಂದರೆ ನಮಗೆ ಇರೋ ಇನ್ಕಮ್ ಸಾಕು, ನಮ್ಮ ಲೈಫ್ ಸ್ಟೈಲ್ಗೆ, ನಮ್ಮ ಜೀವನ ನಡ್ಸೋಕ್ಕೆ ಸಾಕು. ನಮ್ಗೆ ದುಡ್ಡಿನ ಆಸೆ ನನಗೆ ಇದರಿಂದ ದುಡ್ಡು ಮಾಡಬೇಕು ಅನ್ನೋ ಆಸೆ ಇಲ್ಲ. ಏನೋ ಒಂದು ಫ್ಯಾಷನ್ ಥರ. ಏನಪ್ಪ ಅಂತಂದರೆ ನಮ್ಮ ಲೈಫ್ ಜರ್ನಿ ಇದರಲ್ಲಿ ಇರುತ್ತಲ್ಲ, ಲೈಫ್ ಟೈಮ್ ಇದರಲ್ಲಿ ಇರುತ್ತೆ. ಯಾವಾಗಾದರೂ ನೋಡಿದ್ರು ಈಗ ನಾನು ಕೆಲವೊಂದಿಷ್ಟು ಹಳೆ ವಿಡಿಯೋಸ್ಗಳನ್ನೇ ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾ ಇರ್ತೀನಿ, ಈ ಥರ ಇತ್ತಾ, ಈ ಥರ ಆಯಿತಾ ಇದು ಅಂತ ಅಂದ್ಬಿಟ್ಟು. ಈ ಒಂದು ಉದ್ದೇಶಕ್ಕೆ ನಾನು ವಿಡಿಯೋಸ್ನ ಮಾಡೋದು. ಹೀಗಿರೋವಾಗ ಮಾಡಿರೋ ವಿಡಿಯೋ ಎಲ್ಲ ಈ ಥರ ಹಾಳಾಯಿತು ಅಂದಾಗ ಮನ್ಸಿಗೆ ತುಂಬ ಬೇಜಾರಾಯಿತು. ಯಾವ ವಿಡಿಯೋನೂ ಬೇಡ, ಏನೂ ಬೇಡ, ನನ್ನ ಪಾಡಿಗೆ ನಾನು ಇದ್ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜು ಕೂಡ ಬಂದಿತ್ತು, ವಿಡಿಯೋ ಮಾಡಿ ಹಾಕಿ ಸಿಸ್ಟರ್, ವ್ಲಾಗ್ ಮಾಡಿ, ಯಾಕೆ ಮಾಡ್ತಾಯಿಲ್ಲ ಅಂದ್ಬಿಟ್ಟು. ನಮ್ಮ ಮನೆಯವ್ರು ನೋಡ್ಬಿಟ್ಟು ಹೇಳಿದ್ರು, ನೋಡು ಮೆಸೇಜ್ ಮಾಡೋರು ಯಾರೋ ಅಂತ ಅಂದ್ಬಿಟ್ಟು. ಹಾಗಾಗಿ ಕಂಟಿನ್ಯೂ ಮಾಡಿದೆ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೇಲಿ ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಹರೀಶಿಗೂ ಕೂಡ ತುಂಬ ಹುಷಾರಿರಲಿಲ್ಲ, ಅಂದರೆ ಕೋಲ್ಡು ಕಾಫು ಎಲ್ಲನೂ ಇತ್ತು. ಸರಿ ಅಂದ್ಬಿಟ್ಟು ಅವನ ಆಸ್ಪತ್ರೆಗೆ ಏನಪ್ಪ ಆಯಿತು ಅಂದರೆ, ಅವನದು ನಂದು ಅಪಾಯಿಂಟ್ಮೆಂಟ್ ಟೈಮು ಒಂದೊಂದು ಅವರ್ ಡಿಫ್ರೆಂಟು. ನಾನು ವಿಜಯನಗರಕ್ಕೆ ಹೋಗಬೇಕು, ಅವನಿಗೆ 10:30ಗೆ, 11 ಗಂಟೆಗೆ ಅವನಿಗೆ, ನನಗೆ 11:30ಗೆ, ಹಾಫ್ ಆನ್ ಅವರು. ಅವನ್ನ ತೋರಿಸಿ ಮತ್ತೆ ನಾನು ಹೋಗೋಕ್ಕೆ ಟೈಮ್ ಆಗ್ಬಿಡುತ್ತೆ ಮತ್ತೆ ಅಂದ್ಬಿಟ್ಟು ನಮ್ಮ ಅತ್ತೆ ಬಂದಿದ್ದರು. ನಮ್ಮ ಅತ್ತೆನೂ ರಿಷಿನ ಹಾಸ್ಪಿಟಲ್ ಹತ್ರ ಬಿಟ್ಬಿಟ್ಟು ಅವ್ರು ತೋರಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ ಅವನ್ನ. ನಾನು ಮತ್ತು ನವೀನು ನನಗೆ ಹಾಸ್ಪಿಟಲ್ಗೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಕೂಡ ಒಂದು ಲೇಸರ್ ಟ್ರೀಟ್ಮೆಂಟ್ ಇದೆ. ಇವತ್ತೊಂದು 4ನೇದು ಲೇಸರ್ ಟ್ರೀಟ್ಮೆಂಟ್ ಇದು. 4 ಸೆಷನ್ ಇವತ್ತು ಮಾಡಿದ್ರೆ ಐದನೇದು, ಸಾರಿ ಇದು ಐದನೇದು, ಇದು 5th session. Laser treatment ಮಾಡಿಸ್ಕೊಂಡು ಕನ್ಸಲ್ಟೇಷನ್ನು ಐತೆ, ಅದನ್ನು ಕೂಡ ಮುಗಿಸ್ಕೊಂಡು ಏನು ಹೇಳ್ತಾರೆ ನೋಡಿಬಿಟ್ಟು ಬರಬೇಕು. ಇವತ್ತಿನ ಡೇ ಏನಪ್ಪ ಸ್ಪೆಷಲ್ ಅಂತಂದರೆ, ಏನು ಇವತ್ತು ಏನು ಸ್ಪೆಷಲ್ ಡೇ ಹೇಳು?
ವೆಡ್ಡಿಂಗ್ ಆ್ಯನಿವರ್ಸರಿನಾ?
ಆ್ಯನಿವರ್ಸರಿನಾ? ಆ್ಯನಿವರ್ಸರಿನಾ?
ಎರಡು ಒಂದೇ ನಾನೇನೆ.
ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಯಾರ್ದು? ಯಾರ್ದು
ಗೊತ್ತಿಲ್ಲ.
ಗೊತ್ತಿಲ್ಲ. ಇವತ್ತು ಬಂದು ನಮ್ಮದು 7ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. 7 ವರ್ಷ ನಿನ್ನ ಜೊತೆ ನೋಡು ಹಿಂಗೆ ಸಂಸಾರ ಮಾಡಿದ್ದೀನಿ. ನಿನ್ನ ಕಾಟನೆಲ್ಲ ತಡ್ಕೊಂಡಿದ್ದೀನಿ 7 ವರ್ಷ.
ಇವತ್ತು ಬಂದು ನಮ್ಮದು 7th wedding ಅನಿವರ್ಸರಿ ಸೆಲೆಬ್ರೇಷನ್ ಅಂತ ಏನಿಲ್ಲ, ನೋಡೋಣ ಇನ್ನು ಯಾವ ಥರ ಅಂತ ಅಂದ್ಬಿಟ್ಟು ಏನಿಲ್ಲ. ನಮ್ಮ ಮನೆಯವರೆಲ್ಲ ಸರ್ಪ್ರೈಸಾಗಿ ಗಿಫ್ಟು ಆ ಥರದ್ದೆಲ್ಲ ಎಕ್ಸ್ಪೆಕ್ಟ್ ಮಾಡೋ ಥರ ಏನಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಏನು ನಾನು ಸರ್ಪ್ರೈಸಾಗಿ ಕೊಡ್ತಾರೆ ಇಲ್ಲ ಕೊಡಿಸ್ತಾರೆ ಸರ್ಪ್ರೈಸಾಗಿ ಅಂತೇನು ಎಕ್ಸ್ಪೆಕ್ಟೇಷನ್ ಏನಿಲ್ಲ. ಏಕೆಂದರೆ ಕನ್ಫರ್ಮಾಗಿ ಅವ್ರು ಕೊಡ್ಸಲ್ಲ ಸರ್ಪ್ರೈಸಾಗಿ ಏನು ಅಂತ ಗೊತ್ತು. ಅಂದರೆ ಯಾವ ಥರ ಅಂದರೆ ಏನು ಕೇಳಿದ್ರು ಇಲ್ಲ ಅಂತನಲ್ಲ, ಏನಾದರೂ ಕೇಳಿ ಕೊಡಿಸ್ತಾರೆ, ಆ ಥರ ಏನಿಲ್ಲ. ಈಗ ಅದು 1 ಲಕ್ಷ ಆಗಿರಲಿ, 2 ಲಕ್ಷ ಆಗಿರಲಿ, ಏನಾನ ಆಗಿರಲಿ, ಇವಾಗ ಅದು ಬೇಕು ಅದು ಅಂತ ಅಂದರೆ ಕೊಡಿಸ್ತಾರೆ ಅದನ್ನು. ಆದರೆ ಸರ್ಪ್ರೈಸ್ ಅಂತ ಏನಿಲ್ಲ. ಸರ್ಪ್ರೈಸಾಗಿ ಅಂತ ಇದುವರೆಗೂ ನನಗೆ ಒಂದೇನೂ ಕೊಡಿಸಿಲ್ಲ ಫ್ರೆಂಡ್ಸ್ ಸರ್ಪ್ರೈಸಾಗಿ ಅಂತ. 7 ವರ್ಷ ಒಟ್ಟು ನಮ್ಮಿಬ್ರು ರಿಲೇಷನ್ಶಿಪ್ ಒಂದು 10 ವರ್ಷ ಅಂತ ಅನ್ಕೊಳ್ಳಿ. 10-11 ವರ್ಷದಿಂದ ನಮ್ಮಿಬ್ರು ಪರಿಚಯ. 10 ವರ್ಷ ಅಲ್ವಾ ಅಪ್ಪಿ? 10 ವರ್ಷದಿಂದ ನಮ್ಮಿಬ್ರು ರಿಲೇಷನ್ಶಿಪ್ಪು. 10 ವರ್ಷದಲ್ಲಿ ಏನೊಂದೂ ಸರ್ಪ್ರೈಸಾಗಿ ಅಂತ ಅಂದ್ಬಿಟ್ಟು ಸರ್ಪ್ರೈಸಾಗಿ ತಂದು ನನಗೆ ಇದುವರೆಗೂ ಕೊಟ್ಟಿಲ್ಲ. ಅವ್ರು ಎಷ್ಟೇ ಕೊಡ್ಸಿರ್ಬೋದು, ಸರ್ಪ್ರೈಸಾಗಿ ಏನಾದರೂ ಕೊಡ್ಸಿದಾರಾ? ಇಲ್ಲ. ನಾನು ಹೇಳೋದು ಅದನ್ನೇ. ಸರ್ಪ್ರೈಸ್ ಒಂದು 100 ರೂಪಾಯಿನ ಗಿಫ್ಟ್ ಆಗಲಿ ಅವ್ರು ಕೊಡ್ಸಿದ್ರೆ ಒಂದು ಖುಷಿ, ಅವ್ರು ಹಂಗೇನು ಕೊಡ್ಸಲ್ಲ ಅಲ್ವಾ ಅಪ್ಪಿ? ಸರ್ಪ್ರೈಸ್ ಅಂದರೆ ನಿನ್ಗೆ ಇಷ್ಟ ಇಲ್ವಾ? ಹಾಂ, ನಾನಂದರೆ ನನಗೆ ಇಷ್ಟ. ನಂಗೆ ಸಣ್ಣ ಪುಟ್ಟದ್ದನ್ನು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಬೇಕು, ಚಿಕ್ಕ ಚಿಕ್ಕ ವಿಷಯನೂ ಅನ್ನೋದು ನನಗೆ ತುಂಬ ಇಷ್ಟ. ಮತ್ತು ಸರ್ಪ್ರೈಸ್ ಕೊಡಬೇಕು, ಗಿಫ್ಟ್ ಕೊಡಬೇಕು, ಈ ಥರನ ನಾನು ಇಷ್ಟಪಡ್ತೀನಿ. ನಮ್ಮನೆಯವ್ರು ಈ ಥರ ಎಲ್ಲ ಏನು ಇಷ್ಟಪಡಲ್ಲ. ಸರ್ಪ್ರೈಸ್ ಅಂತ ಏನು ಕೊಡ್ಸಲ್ಲ, ಕೊಡಿಸಿಲ್ಲ. ಏನಾದರೂ ಕೇಳಿದ್ರೆ ಬೇಕಾದರೆ ಕೊಡಿಸ್ತಾರೆ. ಏನು ಬೇಕು ಅಂತ ಕೇಳ್ತೀನಿ, ಏನು ಬೇಕಾದರೂ ಕೊಡಿಸ್ತಾರೆ ಅಲ್ವಾ ಅಪ್ಪಿ? ಏನು ಕೇಳ್ತೀನಿ ಕೊಡಿಸ್ತಾರೆ. ಅದು ಮಾತ್ರ 100ಗೆ 200% ಪಕ್ಕ. ಏನು ಕೇಳಿದ್ರು ಕೊಡಿಸ್ತಾರೆ, ಇಲ್ಲ ಅನ್ನಲ್ಲ, ಕೊಡಿಸ್ತಾರೆ. ಈಗ ಹಾಕೊಂಡಿದ್ದೀನಲ್ಲ ಓಲೆ, ಅದನ್ನು ನಮ್ಮ ಮನೆಯವ್ರು ಲಾಸ್ಟ್ ಇಯರ್ ನನ್ನ ಬರ್ಡೇಲಿ ನಾನು ಕೇಳಿದ ಓಲೆ ಇದಾ ಇಲ್ಲ ಓಲೆ ನೀನೇ ಕೊಡಿಸ್ಬಿಟ್ಟೆ ಅಲ್ವಾ? ಏನು ಬೇಕು ಅಂತ ಏನು ಕೊಡ್ಸಿಲ್ವಲ್ಲ ಅಪ್ಪಿ. ಸಾರಿ, ನಾನು ಕೇಳ್ದೆ, ಏನಂತ ಕೇಳಿದೆ ಹೇಳ್ತಿದ್ದೆ ಅಂದರೆ, ಅಪ್ಪಿ ನೀನು ನನಗೆ ಇದುವರೆಗೂ ಏನೂ ಕೊಡಿಸಿಲ್ಲ ಏನು ಕೊಡಿಸಿಲ್ಲ ಅಂತ ಅಂತಿದ್ದೆ. ಸರಿ ನಿನ್ಗೆ ಏನು ಬೇಕೋ ತಗೋ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ಬಿಟ್ಟು ಏನು ಬೇಕೋ ತಗೋ, ನನ್ನ ಹತ್ರ ಇಷ್ಟು ದುಡ್ಡು ಐತೆ, ನಿನ್ಗೆ ಏನು ಬೇಕಾದ್ರೂ ತಗೋ ಇದ್ರಲ್ಲಿ ಅಂದ್ಬಿಟ್ಟು ಕೊಡಿಸಿದ್ರು. ರಿಂಗ್ ಬೇಕಾ ಅಂತಂದರು. ರಿಂಗ್ ಬೇಡ, ಇಯರಿಂಗ್ ತಗೋತೀನಿ ನಾನು ಅಂತ ಅಂದ್ಬಿಟ್ಟು ಡೈಲಿ ಬೇಸ್ಗೆ ತಗೊಂಡಿದ್ದಿದ್ದು ತೋರಿಸಿದ್ದೀನಿ ನಾನು, ನೋಡಿರ್ತೀರಾ. ಇವಾಗ ಬನ್ನಿ ಹೋಗ್ಲಿ. ನಾನು ನಮ್ಮ ಮನೆಯವ್ರಿಗೆ ಏನು ಸರ್ಪ್ರೈಸ್, ಒಂದು ಸರ್ಪ್ರೈಸ್ ಐತೆ ನಮ್ಮ ಮನೆಯವ್ರಿಗೆ. ಮನೆಗೆ ಹೋದ್ಮೇಲೆ ಸರ್ಪ್ರೈಸು. ಕೇಕ್ ಎಲ್ಲ ದೊಡ್ಡದೇನು ತಗೊಳ್ಳಲ್ಲ, ಕೇಕ್ ಹೇಳ್ಬಿಡ್ತೀನಿ, ಕೇಕ್ ತೊಗೊತೀನಿ. ಪುಟಾಣಿ ಕೇಕ್ ಒಂದು ಸೆಲೆಬ್ರೇಷನ್ಗೆ ಕೇಕ್ ಕಟಿಂಗ್ ಮಾಡಲೇಬೇಕು ನನಗೆ, ಇಲ್ಲಾಂದರೆ ಸಮಾಧಾನನೇ ಇರಲ್ಲ. ಚಿಕ್ಕದೊಂದು ಕೇಕ್ನ ತೊಗೊಂಡು, ಯಾಕೆಂದರೆ ನಮ್ಮ ಮನೇಲಿ ರಿಷಿನೂ ಕೇಕ್ ತಿನ್ನಂಗಿಲ್ಲ, ನಮ್ಮ ಅಮ್ಮನಿಗೂ ಕೋಲ್ಡು ಕೆಮ್ಮು ತಿನ್ನಂಗಿಲ್ಲ, ನಾವು ಯಾರೂ ತಿನ್ನಂಗಿಲ್ಲ ಕೇಕ್. ನನಗೂ ಕೂಡ ಕೆಮ್ಮು ಕಫ ಆಗಿದೆ, ಕೇಕ್ ಯಾರು ತಿನ್ನಲ್ಲ, ಸುಮ್ಮನೆ ವೇಸ್ಟು. ತೊಗೊಂಡೋಗಿ ಚಿಕ್ಕದೊಂದು ಪುಟಾಣಿ ಕಪ್ ಕೇಕ್ ಥರದ್ದು ನೋಡೋಣ, ಯಾವ ಥರದ್ದು ಚಿಕ್ಕದು ಲಂಚ್ ಬಾಕ್ಸ್ ಕೇಕ್ ಆ ಥರ ಬರುತ್ತಲ್ಲ ಅದೊಂದು ನೋಡೋಣ. ಎಲ್ಲಾದರೂ ಚೆನ್ನಾಗಿರೋ ಹತ್ರ ಒಂದು ಕೇಕ್ನ ತೊಗೊಂಡು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋಣ. ನವೀನ್ಗೊಂದು ಮನೆಗೆ ಹೋದ್ಮೇಲೆ ಸರ್ಪ್ರೈಸ್ ಗಿಫ್ಟ್ ಇದೆ ನನ್ನ ಕಡೆಯಿಂದ, ನೋಡೋಣ. ನಿಮಗೆ ಸರ್ಪ್ರೈಸ್ ಗಿಫ್ಟ್ ಐತಪ್ಪಿ, ಸರಿನಾ? ಆದರೆ ಅವ್ರು ಯಾವ ಥರ ಅದನ್ನೇ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತು, ಇಷ್ಟ ಆಗುತ್ತೆ ಅವ್ರಿಗೆ. ನೋಡಿದ ತಕ್ಷಣ ಖುಷಿ ಆಗುತ್ತೆ ಆ ಗಿಫ್ಟ್ ನೋಡಿದ ತಕ್ಷಣ. ನೋಡೋಣ. ಪುಟಾಣಿದು ಪುಟಾಣಿದು ಅಂದರೆ ಅದು ದೊಡ್ಡದು ಗಿಫ್ಟು, ಗಿಫ್ಟ್ ದೊಡ್ಡದು. ಆದರೆ ತುಂಬ ಕಾಸ್ಟ್ಲಿ ಅಂತೇನಿಲ್ಲ, ತುಂಬ ಕಾಸ್ಟ್ಲಿ ಈ ಥರದ್ದೇನಿಲ್ಲ, ಗೋಲ್ಡ್ ಎಲ್ಲ. ನೋಡೋಣ ಏನು ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ಪೂರ್ತಿ ವ್ಲಾಗ್ನ ನೋಡಿ. ನಾನು ನವೀನ್ಗೆ ಏನು ಗಿಫ್ಟ್ ಕೊಡ್ತೀನಿ, ಕೊಡಿಸ್ತೀನಿ, ತಂದಿಟ್ಟಿದ್ದೀನಿ ನಾನು ಆಲ್ರೆಡಿ. ನನ್ನ ಗಿಫ್ಟ್ ರೆಡಿ ಇದೆ. ನಮ್ಮ ಮನೆಯವ್ರದ್ದು ಏನಿಲ್ಲ, ಗಿಫ್ಟ್ ಏನು ಬರಲ್ಲ ಅವ್ರ ಕಡೆಯಿಂದ. ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೋಬೇಡಿ, ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಬೇಡಿ. ನಮ್ಮ ಮನೆಯವ್ರು ಏನು ಕೊಡ್ಸಲ್ಲ. ಅದೇ ನಾವಿಬ್ರು ಸೇರಿ ಕೇಕ್ ತಗೊಂಡು ಹೋಗ್ತೀವಿ, ಮಾಮೂಲಿ ಕೇಕ್ ಕಟ್ ಮಾಡ್ತೀವಿ ಅಲ್ವಾ ಅಪ್ಪಿ? ನಮ್ದು ಅಷ್ಟೇ ತಾನೇ? ನೀನು ಸರ್ಪ್ರೈಸಾಗಿ ಏನಾದರೂ ಕೊಡಿಸ್ಬೇಕು ತಾನೇ? ಹಾಂ ನವಿ, ಮಾತಾಡು.
ಅಯ್ಯ, ಸುಮ್ಮನಿರತ್ತಾಗೆ, ದುಡ್ಡು ಇಲ್ವಲ್ಲಮ್ಮ.
ಏನು ಅದೊಂದು ಹೇಳ್ತೆ, ದುಡ್ಡು ಇಲ್ವಲ್ಲಮ್ಮ, ಪೈಸಾ ಇಲ್ವಲ್ಲಮ್ಮ. ಕೇಳಿದ್ರೆ ಕೊಡಿಸ್ತೀಯಾ? ಆವಾಗ ದುಡ್ಡು ಇರ್ತೈತಾ? ಹಾಂ, ಹ್ಞೂ, ಸಾಲ ಮಾಡ ಅವಾಗ ಏನಾದರೂ ಮಾಡ್ಕೊಡಿಸ್ಬಿಡ್ತಾರೆ ಕೇಳಿದ್ರೆ.
ಸಾಲ ಮಾಡೋದು.
ನನ್ನ ಹತ್ರ ಏನೂ ಕೇಳಲ್ಲ, ಏನು ಬೇಡ. ನೋಡೋಣ ಬನ್ನಿ ಹೋಗೋಣ.
ಇವಾಗ ಬಂದು ಇಲ್ಲಿ ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಪ್ರೆಸೆಂಟ್ ನಾನಿಲ್ಲಿ ಕ್ಯೂಟೀಸಲ್ಲಿ ತೋರಿಸ್ತಾ ಇರೋದು ವಿಜಯನಗರದಲ್ಲಿರೋವಂಥದ್ದು. ತುಂಬ ಚೆನ್ನಾಗಿ ನೋಡ್ತಾರೆ, ನನಗೂ ಕೂಡ ಇಷ್ಟ ಆಗಿದೆ, ಚೆನ್ನಾಗಿ ನೋಡ್ತಾರೆ. ಇವಾಗ ಇಲ್ಲಿ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ನಮ್ಮ ಮನೆಯವರು ಪ್ರತಿ ಸಲ ಮೇಲೆ ಬರಲ್ಲ, ಕಾರಲ್ಲೇ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಸಲ ನಾನು ಕರ್ಕೊಂಡು ಬಂದೆ, ಹಿಂಸೆ ಮಾಡಿ ಲೇಟ್ ಆಗುತ್ತೆ, ಕಾರಲ್ಲಿ ಬೇಡ ಬಾ ಅಂತ ಅಂದ್ಬಿಟ್ಟು ನಾನು ಒಬ್ಬಳೇ ಬೇಜಾರಾಗುತ್ತಲ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ನಮ್ಮ ಮನೆಯವ್ರು ಫೋನ್ ನೋಡ್ಕೊಂಡು ಕೂತವ್ರೆ, ನೋಡ್ತಾ ಇರ್ಬೋದು. ವೆಯ್ಟ್ ಮಾಡ್ತಾ ಇದ್ದು, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದು, ಆದರೂ ನಾವು ಬಂದಿದ್ದು ಲೇಟ್ ಆಗಿದ್ದರಿಂದ ಇನ್ನೂ ಇಬ್ಬರು ಪೇಷೆಂಟ್ ಇದ್ದರು ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ಕುತ್ಕೊಂಡು ಇಬ್ಬರೂ ಕೆಲವೊಂದು ವಿಷಯ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಇವಾಗ ಹಾಸ್ಪಿಟಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು 3 ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ಎಷ್ಟು ಗಂಟೆಲಿ ಬಂದಿದ್ದು ನಾವು? 11:30, 11:45 ಹಾಸ್ಪಿಟಲ್ಗೆ ಬಂದಿದ್ದು. ಕನ್ಸಲ್ಟೇಷನ್ನು ಮತ್ತು ಪ್ರೊಸೀಜರು ಎರಡು ಸೇರಿ ಇಷ್ಟೊತ್ತಾಯಿತು. ಲೇಸರ್ ಇವತ್ತೊಂದು ಮಾಡಿದ್ರು. ಇವತ್ತಂತೂ ಸ್ವಲ್ಪ ಭಯನೇ ಆಗೋಯ್ತು ನನಗೆ, ಸ್ವಲ್ಪ ಪೇಯ್ನ್ ಆಯ್ತು ಇವತ್ತು ಲೇಸರ್ ಟ್ರೀಟ್ಮೆಂಟು. ನೋಡೋಣ, ಇನ್ನೊಂದಿದೆ ಅಷ್ಟೇ ಲೇಸರ್ದು, ಕಂಪ್ಲೀಟ್ ಆಗುತ್ತೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಊಟ ಮಾಡಿಲ್ಲ ನಾನು. ಆ್ಯನಿವರ್ಸರಿ ಇದು ಗಿಫ್ಟ್ ಬಂದು ಆಸ್ಪತ್ರೆಗೆ 4,500 ಆಯಿತು. ಇದೇನೆ ಇವತ್ತು ನಮ್ಮ 7th wedding ಆ್ಯನಿವರ್ಸರಿನ ಕ್ಯೂಟೀಸ್ ಹಾಸ್ಪಿಟಲಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ. ನಮ್ಮ ಮನೆಯವ್ರ ಕಡೆಯಿಂದ ಗಿಫ್ಟು ತೋರಿಸ್ತೀನಿ. ಇಷ್ಟು ಕ್ರೀಮು ಜೊತೆಗೆ ಟ್ಯಾಬ್ಲೆಟು, ಮೆಡಿಸನ್ನು, ಇದು ಇವತ್ತಿನ ಗಿಫ್ಟ್. ಹಾಸ್ಪಿಟಲಿಂದ ಡೈರೆಕ್ಟ್ ಹಾಗೆ ಮನೆಗೆ ಬರ್ತಾ ಜಸ್ಟ್ ಬೇಕಲ್ಲಿ ಕೇಕ್ನ ತೊಗೊಳ್ಳೋಣ ಅಂದ್ಬಿಟ್ಟು ಬಂದು, ಬೇರೆ ಕಡೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಯಾವಾಗಲೂ ನಾನು ಇದೇ ಫ್ಲೇವರ್ ಕೇಕ್ನ ತೊಗೊತಿದ್ದಿದ್ದು, ಬ್ಲೂಬೆರಿನೋ ಏನೋ ಬರುತ್ತಲ್ಲ ಅದು. ಈ ಸಲ death by chocolate cake try ಮಾಡೋಣ ಅಂದ್ಬಿಟ್ಟು ತೊಗೊಂಡು ತಿಂದಿದ್ದೀನಿ ನಾನು ಅದು ಕೇಕ್ನ. ಫುಲ್ ಕೇಕ್ ತೊಗೊಂಡಿರಲಿಲ್ಲ, ಅದನ್ನು ತೊಗೊಂಡು ರಿಷಿ ಅವ್ರ ಅಜ್ಜಿ ಮನೇಲಿ ಇದ್ನಲ್ವಾ, ಅವನು ಕೂಡ ಕರ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಮುತ್ತಜ್ಜಿ ಹತ್ರ ದೃಷ್ಟಿ ತೆಗೆಸ್ಕೊತಾನೆ ರಿಷಿ, ಹುಷಾರಿಲ್ವಲ್ಲ ಅದಕ್ಕೆ ದೃಷ್ಟಿ ತೆಗಿತಾ ಇದ್ದ ಅಜ್ಜಿ. ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದು.
ಇಲ್ಲಿ ಬಂದು ನಾವು ಮನೆಗೆ ಬರೋಷ್ಟರಲ್ಲಿ ನಮ್ಮಮ್ಮ ಬಿಸಿ ಬಿಸಿ ಮೊಸಪ್ಪು, ರೈಸು ಜೊತೆಗೆ ಮೊಟ್ಟೆ ಎಲ್ಲನೂ ಬೇಯಿಸಿದ್ರು. ನಾನಿಲ್ಲಿ ನವೀನ ರೇಗಿಸ್ತಾ ಇದ್ದೀನಿ, ನೀನು ನನಗೇನು ಗಿಫ್ಟ್ ಕೊಡಿಸ್ಲಿಲ್ಲ ನನಗೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾರೆ, ನಿನಗೆ ಎಷ್ಟು ಬೇಕು, ದುಡ್ಡು ಬೇಕಾ, ನಿನಗೇನು ಬೇಕು ಕೇಳು ಕೊಡಿಸ್ತೀನಿ, ಸರ್ಪ್ರೈಸ್ ಅಂದರೆ ನಂಗೆ ಆ ಥರ ಸರ್ಪ್ರೈಸ್ ಎಲ್ಲ ಮಾಡೋಕ್ಕೆ ಬರಲ್ಲ ನಿನ್ನ ಥರ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಡಿಸ್ಕಷನ್ ಮಾಡ್ತಾಯಿದ್ರು. ನಾನು ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ, ಏನು ಕೊಡಿಸ್ಲಿಲ್ಲ ನೀನು ನನಗೆ ಗಿಫ್ಟ್ ಅಂತ, ನಾನು ಗಿಫ್ಟ್ ತಂದಿಟ್ಟಿದ್ದೀನಿ ನಿನಗೆ ಸರ್ಪ್ರೈಸಾಗಿ ಕೊಡ್ತೀನಿ ಅಂತ ಮಾತಾಡ್ತಾಯಿದ್ದೆ. ಅವರಿಗೆ ಪಾಪ ಈ ಥರ ಎಲ್ಲನೂ ಯಾವತ್ತೂ ಇಲ್ಲ. ಇದುವರೆಗಾಗಿ ಯಾವತ್ತೂ ನಾನು ಆಗಲೇ ಹೇಳ್ದಂಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದು, ಸರ್ಪ್ರೈಸ್ ಮಾಡೋದು, ಮುಚ್ಚಿಡೋದು ಇದೆಲ್ಲ ಏನಿಲ್ಲ. ಏನೇ ಬೇಕು ಅಂದರೂ ಇಬ್ಬರು ಜೊತೆಗೆ ಹೋಗಿ ತರೋದು, ಏನೇ ಬೇಕು ಅಂದ್ರೂ ಮನೆಗಾಗಿರಲಿ ಪ್ರತಿಯೊಂದು ಅವ್ರಿಗೆ ಪರ್ಸ್ನಲ್ ಏನಾದರೂ ಐಟಮ್ಸು, ಒಂದು ಬಟ್ಟೆ ಆಗಿದ್ರೂ ಅಷ್ಟೇ, ನನಗೆ ಒಂದು ಬಟ್ಟೆ ತೊಗೋಬೇಕು ಅಂದರೂ ಇಬ್ಬರು ಜೊತೆಗೆ ಹೋಗೇನೆ ತೊಗೊಬರೋದು. ಏನೇ ಒಂದೂ ಈ ಥರ ನಾವು ಶೇರ್ ಮಾಡ್ತೀವಿ. ಹಾಗಾಗಿ ಅವ್ರಿಗೆ ಸರ್ಪ್ರೈಸಾಗಿ ತರಬೇಕು ಮಾಡಬೇಕು ಅನ್ನೋದೇನು ಬರಲ್ಲ. ಬೇಕು ಅಂದರೆ ಅವ್ಳು ಕೇಳ್ತಾಳೆ ಕೊಡ್ಸೋಣ ಅನ್ನೋ ಮೈಂಡ್ಸೆಟ್ ಅವ್ರದ್ದು. ಇವತ್ತಿಗೆ ನಾವು ಮದುವೆಯಾಗಿ 7 ವರ್ಷ ಆಗುತ್ತೆ. ಈ 7 ವರ್ಷದಲ್ಲಿ ಎಲ್ಲ ಥರ ಅಪ್ಸ್ ಆ್ಯಂಡ್ ಡೌನ್ಸ್ನ ಕೂಡ ನೋಡಿದ್ದೀವಿ. ನೋಡಿ ಇವತ್ತೊಂದು ಒಳ್ಳೆ ಮಟ್ಟದಲ್ಲಿ ಇದ್ದೀವಿ ಅಂತ ಅನಿಸುತ್ತೆ ನನಗೆ. ತುಂಬ ಕಷ್ಟದಿಂದನೇ ಬಂದಿದ್ದು, ನವೀನವರಾಗಿರಲಿ ನಾವಾಗಿರಲಿ, ಅವ್ರ ಮನೆ ಕಡೆನೂ ಅಷ್ಟೇ ನಮ್ಮ ಮನೆ ಕಡೆನೂ ಅಷ್ಟೇ, ತುಂಬ ಕಷ್ಟಪಟ್ಟು ಇವತ್ತು ಈ ಮಟ್ಟದಲ್ಲಿ ಇದ್ದೀವಿ ಅಂತಲೇ ಹೇಳ್ಬೋದು. ಅದಕ್ಕೆ ಇಬ್ಬರೂ ಎಫರ್ಟ್ ಹಾಕಿದ್ದೀವಿ, ನಾನು ಮತ್ತು ನವೀನ್ ಇಬ್ಬರೂ ಎಫರ್ಟ್ ಹಾಕಿದ್ದೀವಿ. ನಮ್ಮ ಮನೆಯವ್ರ ಸಪೋರ್ಟು ಕೂಡ ಅದೇ ಥರನೇ ಇದೆ. ಯಾವತ್ತೂ ನಮ್ಮನ್ನ ಬಿಟ್ಕೊಟ್ಟಿಲ್ಲ ಯಾವುದೇ ಒಂದು ವಿಷಯದಲ್ಲೂ. ನಮ್ಮದು ಬಂದು ಲವ್ ಮ್ಯಾರೇಜ್ ಆಗಿರೋದು, ನಾನು ಇವತ್ತು ಹೇಳ್ತಾ ಇದ್ದೀನಿ ಲವ್ ಮ್ಯಾರೇಜ್ ಆಗಿರೋದು. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ನನ್ನ ವೀಡಿಯೋಸ್ ನೋಡೋದು ಗೊತ್ತಿರೋರು ನೋಡ್ತೀರಾ, ಇನ್ನು ಕೆಲವೊಬ್ರಿಗೆ ಗೊತ್ತಿರಲ್ಲ ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್ ಅಂತ. ನಮ್ಮದು ಬಂದು ಲವ್ ಮ್ಯಾರೇಜು. ಇನ್ನೊಂದು ಸಲ ಯಾವಾಗಾದರೂ ಡೀಟೇಲಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ. ಲವ್ ಮ್ಯಾರೇಜ್ ಆಗಿರೋದು ತುಂಬ ಕಷ್ಟಪಟ್ಟು ಮದುವೆ ಆಗಿ ಎಲ್ಲ ಥರನೂ ಫೇಸ್ ಮಾಡಿ ಇವತ್ತು ಈ ಮಟ್ಟದಲ್ಲಿರೋದು ಒಂದು ಖುಷಿ. 7 ವರ್ಷ ಕಂಪ್ಲೀಟ್ ಹೇಗಾಯಿತು ಅಂತ ಗೊತ್ತಿಲ್ಲ, ತುಂಬ ಒಂಥರ ಚೆನ್ನಾಗಿ ಅನ್ನಿಸ್ತಿದೆ ನನಗೆ.
ಫ್ರೆಂಡ್ಸ್, ನಮ್ಮ ಮನೆಯವ್ರು ಇಲ್ಲೇ ಮನೆ ಕೆಳಗಡೆ ಹೋಗೋರೆ. ನನ್ನ ಗಿಫ್ಟ್ನ ತೊಗೊಬಂದು ನಮ್ಮಮ್ಮ ಮನೇಲಿ ಇಟ್ಟಿದ್ದೆ, ತೊಗೊಂಡು ಬಂದು ಇವಾಗ ನಮ್ಮ ಮನೇಲಿ ಇಟ್ಟಿದ್ದೀನಿ.
ಅದಂತೂ ದೊಡ್ಡ ಗಿಫ್ಟ್.
ಶಪ ಮೆಟ್ಲಿಂದ ಹತ್ತಿಳಿಯೋಕೆ ಆಗಲಿಲ್ಲ, ಉಸಿರು ಕಟ್ದಂಗಾಯ್ತು. ಸ್ವಲ್ಪ ಬಚ್ಚಿಟ್ಟಿದ್ದೀನಿ, ನಮ್ಮ ಮನೆಯವ್ರಿಗೆ ಸಡನ್ನಾಗಿ ಬಂದರೆ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಕೇಕ್ ಕಟ್ ಮಾಡೋಕ್ಕೆ ಈ ಥರ ಸೆಟಪ್ ಮಾಡಿದ್ದೀನಿ ಸಿಂಪಲಾಗಿ. ಡೆಡ್ ಪೈ ಚಾಕ್ಲೇಟ್ ಕೇಕ್ನ ತೊಗೊಂಡಿದ್ದೀನಿ, ಚಿಕ್ಕದೇ ತೊಗೊಂಡಿದ್ದೀನಿ ಕೇಕ್. ನಾನು ಅವಾಗಲೇ ಹೇಳ್ದಾಗ ನಮ್ಮ ಮನೇಲಿ ಯಾರು ಕೇಕ್ ತಿನ್ನಂಗಿಲ್ಲ, ಹುಷಾರಿಲ್ಲ ಎಲ್ಲರಿಗೂ, ಕೆಮ್ಮಲು ನೆಗಡಿ ಇರೋದ್ರಿಂದ. ರಿಷಿ ರಿಷಿ ಬಾಯ್ ಕಡೆ. ಕೇಕ್ನ ಇಲ್ಲಿ ಇಟ್ಟಿದ್ದೀನಿ. ಕೇಕ್ ತಂದಿರೋದು ನಮ್ಮ ಮನೆಯವ್ರಿಗೆ ಗೊತ್ತು, ನಮ್ಮ ಮನೆಯವ್ರ ಜೊತೆ ಹೋದಾಗೆ ಕೇಕ್ ತೊಗೊಂಡು ಬಂದಿದ್ದು. ಆದರೆ ಸರ್ಪ್ರೈಸ್ ಗಿಫ್ಟ್ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇವಾಗ ಬರಲಿ ನಮ್ಮ ಮನೆಯವರು. ನೋಡಿ, ಅವ್ರು ಕೇಕ್ ಕಟ್ ಮಾಡೋಕೆ ಸೆಟಪ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಬಂದಮೇಲೆ ಗಿಫ್ಟು ಕೇಕ್ ಕಟ್ಟಿಂಗ್ ಆದಮೇಲೆ ಕೊಡ್ತೀನಿ. ಅವ್ರು ಯಾವ ಥರ ಎಕ್ಸೈಟ್ ಆಯ್ತಾರೆ ಅಥವಾ ಏನಂತಾರೆ ಅಂತ ಗೊತ್ತಿಲ್ಲ. ನೀವು ಕೂಡ ಆವಾಗಲೇ ನೋಡಿ ಗಿಫ್ಟ್ ಏನು ತರ್ತೀನಿ ಅಂದ್ಬಿಟ್ಟು ವಿಡಿಯೋ ಮಾಡೋಕೆ ನಮ್ಮ ಅಮ್ಮನ ಕರೆದಿದ್ದೀನಿ. ನಮ್ಮಮ್ಮ ಮೇಲ್ಗಡೆ ಮನೆ ಒರೆಸ್ತಾ ಇದ್ರು, ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡ್ತಾಯಿದ್ರು. ಬಾರಮ್ಮ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನಿಗೆ ಹೋಗ್ಬಿಟ್ಟು ಬಂದಿದ್ದೀನಿ. ಬೆಳಗ್ಗೆ ಪೂಜೆ ಮಾಡಿ ತೋರಿಸ್ದೆ ಅಲ್ಲ, ಹಾಂ ತೋರಿಸಿದ್ದೀನಿ ಬೆಳಗ್ಗೆ ಪೂಜೆ ಮಾಡಿ ನೋಡಿ.
ಊಟ ಎಲ್ಲ ಆಯಿತು. ನಮ್ಮಮ್ಮ ಒಳ್ಳೆ ಮೊಸಪ್ಪು ಸಾಂಬಾರು, ರೈಸು ಜೊತೆಗೆ ಮೊಟ್ಟೆ ಎಲ್ಲ ಮಾಡಿದರು. ಮೊಟ್ಟೆ ಎಲ್ಲ ಬೇಯಿಸಿಟ್ಟಿದ್ರು. ಇಬ್ಬರೂ ಬಂದು ಒಳ್ಳೆ ಊಟನ ಮಾಡ್ದೋ. ಊಟ ಎಲ್ಲ ಆಯಿತು. ನಮ್ಮ ಮನೆಯವ್ರು ಇಲ್ಲೇ ಕೆಳಗಡೆ ಫೋನಲ್ಲಿ ಮಾತಾಡ್ತವ್ರೆ. ಅವ್ರು ಫೋನಲ್ಲಿ ಮಾತಾಡ್ಕೊಂಡು ಬರೋಷ್ಟರಲ್ಲಿ ಅಂದ್ಬಿಟ್ಟು ತಂದಿಟ್ಟಿದ್ದೀನಿ ಕೇಕ್ನ. ಅಲ್ಲ, ಕೇಕ್ನ ಅಂತ ಇದ್ದೀನಿ, ಸಾರಿ. ಕರೆಂಟ್ ಬೇರೆ ಹೋಯ್ತಲ್ಲ ಫ್ರೆಂಡ್ಸ್, ಏನು ಮಾಡೋದು? ಕರೆಂಟ್ ಹೋಯ್ತು. ಲೈಟ್ಗಳ ಪವರ್ ಜಾಸ್ತಿ ಇರೋಕ್ಕೆ UPS sound ಆಗ್ತಿದೆ. ಲೈಟ್ ಕರೆಂಟ್ ಅವಾಗಲೇ ಹೋಗಿತ್ತು ಅನಿಸುತ್ತೆ. ನಾನು ಎಲ್ಲ ಲೈಟು ಆನ್ ಮಾಡಿಬಿಟ್ಟಿದ್ದೆ.
ಅಪ್ಪ ಬಂತು.
ಹಾಂ, ಬರಲಿ ಸುಮ್ಮನೆ. ನಮ್ಮ ಮನೆಯವರು
ಅಪ್ಪ ರಾತ್ರಿ ಕೆಲ್ಸ ಹೋಗೋದು.
ರಾತ್ರಿಗೆ ಎಲ್ಲೋಗೋದು ಅಂತ ನನ್ನ ಮಗ ಬರೀ ಓಡಾಡೋದು, ಸುತ್ತಾಡೋದು. ನವಿ, are you excited?
ಹಾಂ,
ನನ್ನ ಗಿಫ್ಟ್, ಸರ್ಪ್ರೈಸ್ ಗಿಫ್ಟ್ ನೋಡೋಕ್ಕೆ ಎಕ್ಸೈಟ್ ಆಗಿದೆಯಾ? ಹಾಂ,
ನೋಡ್ತಾ ಇದ್ದೀನಿ. ಏನು ಇಷ್ಟೊಂದು ಲೇಟು?
ಏನು ನೋಡೋದಿಲ್ಲ. ಕರೆಂಟ್ ಹೋಗ್ಬಿಟ್ಟಿತ್ತು. UPS ಅಲ್ಲಿ ಆನ್ ಮಾಡಿಬಿಟ್ಟಿದ್ದೀನಿ ಎಲ್ಲನೂ. ಸೌಂಡ್ ಬರ್ತೈತೆ, ಆಫ್ ಮಾಡಿದೆ.
ಆಫ್ ಮಾಡು.
ಅದೊಂದು ಮಾತ್ರ ಆನ್ ಆಯಿತು. ರಿಷಿ, ಅಮ್ಮಮ್ಮ ಕರೆದ್ಬಿಟ್ಟು ಬರೋದು.
ಆಯ್ತು.
ನಮ್ಮ ಮನೆಯವ್ರು ಓಡ್ ಬಂದ್ಬಿಟ್ರು ಹುಡ್ಕಕ್ಕೆ ಅಂದ್ಬಿಟ್ಟು. ಅದಲ್ಲೇ ಮಡಗು ರಿಷಿ, ಅದು ಔಷಧಿ ಕವರ್ ಕಣ. ಓಡ್ ಬಂದ್ಬಿಟ್ಟು ಹುಡುಕ್ತವ್ರು ಅಡುಗೆ ಮನೇಲಿ. ನಾನು ಯಾವಾಗಲೂ ಇಡ್ತೀನಿ ಅಂದ್ಬಿಟ್ಟು ಅವ್ರು ಅಡುಗೆ ಮನೆ ಫುಲ್ಲು ಸರ್ಚಿ. ಅಪ್ಪಿ, ಹಂಗೆಲ್ಲ ಹುಡ್ಕಾಗಿಲ್ಲ ನಿನಗೆ. ಇವನ್ನೇ ನಾನು 10 ಮಿನಿಟ್ಸಲ್ಲಿ ಗಿಫ್ಟ್ ಕೊಡ್ತೀನಿ ತಾನೆ. ಹಾಂ, ಸುಮ್ಮನಿರೋ.
ಏನಾದ್ರು ಒಂದ್
ಅಪ್ಪಿ, ಹಾಂ, ಕೇಕ್ ಚೆನ್ನಾಯ್ತಾ? ಇದು ಹೊಸ್ದಾಗಿ ಟ್ರೈ ಮಾಡ್ತಾರೆ. ಡೆತ್ ಪೈ ಚಾಕ್ಲೇಟ್ ತಿಂದಿದ್ದೀನಿ.
ಇದೊಂಚೂರು ಡಯಟ್ ಮಾಡಬೇಕು.
ಕೇಕು ತಿಂದಿದ್ದೀನಿ, ಸಿಂಗಲ್ ಪೀಸು. ಕೇಕ್ ಇವತ್ತೇ ತೊಗೊಂಬಂದಿದ್ದು.
ತಗೊಂಡ್ ಸರಿ.
ಅದೇನೇ ವೇಲ್ ಕೊಡಪ್ಪಂಗೆ. ಅಮ್ಮ ಬತ್ತೈತೆ. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ತಡ್ಕೊಳಕ್ಕೆ ಆಯ್ತಲ್ಲ. ಏನು ತಂದವಳು ಇವಳು, ಏನು ತಂದವಳೆ ಇಷ್ಟೊಂದು, ಅವ್ರಮ್ಮನ ವಿಡಿಯೋ ಮಾಡು ಅಂತ ಹೇಳ್ತಾಳೆ, ನನಗೆ ಸರ್ಪ್ರೈಸ್ ಅಂತ ಹೇಳ್ತಾಳೆ ಅಂತ ಅಂದ್ಬಿಟ್ಟು. ನಮ್ಮ ರಿಷಿಗೂ ಕೂಡ ಗೊತ್ತಿರಲಿಲ್ಲ ಆ ಗಿಫ್ಟ್ ಏನು ಅಂತ ಅಂದ್ಬಿಟ್ಟು. ಅವ್ನಿಗೆ ಹೇಳ್ಬಿಟ್ರೆ ಫಸ್ಟ್ ಏನು ಮಾಡ್ತಾನೆ ಅಂದರೆ, ಅವ್ರ ಅಪ್ಪನ ಹತ್ರ ಹೇಳ್ಬಿಡ್ತಾನೆ, ಅಪ್ಪ ಅಮ್ಮ ನಿನಗೆ ಇದು ತಂದಿಟ್ಟೈತೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತಾನೆ. ಸ್ವಲ್ಪ ಮುಂದೆ ತಂದಿಟ್ಟು ಅವ್ರ ಅಪ್ಪನ ಹತ್ರ ಅವನು ಹೇಳಲ್ಲ ಅಂತ ಎಷ್ಟೇ ಹೇಳಿದ್ರು ಹೋಗಿ ಹೇಳ್ಬಿಡ್ತಾನೆ. ಈ ಥರ ಮಾಡ್ತಾನೆ ಅವನು. ಮತ್ತು ಅವ್ರ ಅಪ್ಪನೂ ಅವ್ನು ಬಂದಿದ ತಕ್ಷಣ ಕೇಳ್ತಾಯಿದ್ರು, ಅಮ್ಮ ಏನು ತಂದಿಟ್ಟೈತಪ್ಪ, ಏನಪ್ಪ ಗಿಫ್ಟು ಅಂತ ಅಂದ್ಬಿಟ್ಟು ಇದು ಬಾಯಿ ಬಿಡ್ಸಕ್ಕೆ ನೋಡ್ತಾಯಿದ್ರು. ಆದರೆ ಅವನಿಗೆ ಗೊತ್ತಿಲ್ವಲ್ಲ ಗಿಫ್ಟ್ ಏನು ಅಂದ್ಬಿಟ್ಟು. ಗೊತ್ತಿಲ್ಲ ಅಪ್ಪ ನನಗೂ ಅಂತ ಹೇಳ್ತಾ ಇದ್ದ ಅವನು. ಮೊದಲು ಕೇಕ್ ಕಟ್ಟಿಂಗ್ನೆಲ್ಲ ಮಾಡಿಬಿಡೋಣ, ಆಮೇಲೆ ಅವ್ರಿಗೆ ಗಿಫ್ಟ್ನ ಕೊಡೋಣ ಅಂದ್ಬಿಟ್ಟು ಇವಾಗ ಕೇಕ್ ಕಟ್ಟಿಂಗ್ ಮಾಡೋಕೆ ನಿಂತ್ಕೊತಾ ಇದೀವಿ. ನೋಡ್ತಾ ಇರ್ಬೋದು. ಡೆಕೋರೇಷನೆಲ್ಲ ಏನೂ ಮಾಡಲಿಲ್ಲ. ಟೇಬಲ್ ಡೆಕೋರೇಷನ್ ಥರ ಎಲ್ಲ ಮಾಡೋಣ, ಹಾರ್ಟ್ ಥರ ಅಂತೆಲ್ಲ ಅಂದ್ಕೊಂಡಿದ್ದೆ. ಫ್ಲವರ್ಸ್ ಎಲ್ಲ ಹಾಕಿ ಟೈಮೇ ಸಾಕಾಗಲಿಲ್ಲ. ಬೆಳಗ್ಗೆಯಿಂದ ಹಾಸ್ಪಿಟಲಲ್ಲೇ ಟೈಮ್ ಹೋಗ್ಬಿಡ್ತು. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ಪು ಕೂಡ ಆಗಲಿಲ್ಲ ನಾನು. ಟೈಮ್ ಆಗಿಬಿಟ್ರೆ ನಿದ್ದೆ ಟೈಮ್ ಇರಲ್ಲ ಅಲ್ವಾ ಅಂದ್ಬಿಟ್ಟು ಅವರು ನೈಟೆಲ್ಲ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡಲಿ ಅಂದ್ಬಿಟ್ಟು ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು. ನಮ್ಮನೇಲಿ ನಮ್ಮ ರಿಷಿಗಂತೂ ಕೇಕ್ ಕಟ್ ಮಾಡೋದಂದರೆ ತುಂಬಾ ಒಂಥರ ಖುಷಿ. ನಮ್ಮ ಮನೇಲಿ ಡಿಸೆಂಬರ್ 31 ನನ್ನ ಮಗನ ಬರ್ಡೇ, ಜನವರಿ 14 ನಮ್ಮ ಮನೆಯವ್ರ ಬರ್ಡೇ, 31 ನಮ್ಮ ಆ್ಯನಿವರ್ಸರಿ. ಈ ಒಂದು ಸ್ವಲ್ಪ ದಿನದಲ್ಲಿ ಕೇಕ್ ಕಟ್ ಮಾಡೋದೇ ಆಗುತ್ತೆ. ಅವನಿಗೊಂಥರ ಖುಷಿ ರಿಷಿಗೆ ಕೇಕ್ ಕಟ್ ಮಾಡೋದು, ಸರ್ಪ್ರೈಸ್ ಗಿಫ್ಟ್ ಇದು ಮಾಡೋದು ಆ ಥರ. ನಮ್ಮನೆಯವರು ಗೋಲ್ಡ್ ಗಿಫ್ಟ್ ಏನಾದರೂ ಇರ್ಬೋದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿದ್ರು ಫಸ್ಟು. ಗೋಲ್ಡ್ ಗಿಫ್ಟ್ ಏನೋ ತಂದಿದ್ಯಾ ನೀನು ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಗೋಲ್ಡೆಲ್ಲ ಏನೂ ಇಲ್ಲ, ಅಷ್ಟೆಲ್ಲ ತರೋಕ್ಕೆಲ್ಲ ದುಡ್ಡಿಲ್ಲ, ಬೇರೆ ಬೇರೆ ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ಗೆಸ್ ಮಾಡಿ ಅಂತ ಹೇಳ್ತಾನೆ ಇದ್ದರೆ ಅವರು ಕೊನೆಗೂ ಗೆಸ್ ಮಾಡಲಿಲ್ಲ. ಏನೂ ಗೊತ್ತಾಗ್ತಾನೆ ಇಲ್ಲ ನನಗೆ ಅಂದ್ಬಿಟ್ಟು ಸುತ್ತ ಮನೆಯೆಲ್ಲ ಹುಡುಕ್ತಾಯಿದ್ರು. ಎಲ್ಲಿಟ್ಟವಳೆ ಏನಿದು ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಆದರೆ ಅವರು ಕಾಣದೇ ಇರೋ ಥರ ನಾನು ಸೋಫಾ ಹಿಂದೆ ಇಟ್ಟಿದ್ದೆ. ಅವ್ರು ಕೆಳಗಡೆ ಹೋದ್ರಲ್ಲ ಆವಾಗ ತಂದಿಟ್ಟಿದ್ದೆ ನಾನು. ಈಗ ಅವ್ರ ಮುಖಕ್ಕೆ ಹಂಗೆ ವೇಲಲ್ಲಿ ಬಟ್ಟೆನ ಕಟ್ಬಿಟ್ಟು, ವೇಲ್ನ ಕಟ್ಬಿಟ್ಟು
ಸರ್ಪ್ರೈಸ್ ಮಾಡೋಣ ಅವ್ರಿಗೊಂಥರ ನೋಡಿದ ತಕ್ಷಣವೇ ಥರ ಖುಷಿ ಆಗಬೇಕು, ಆ ಥರ ಕಾನ್ಸೆಪ್ಟಲ್ಲಿ ಮಾಡ್ತಾಯಿದ್ದೀನಿ ನಾನು. ನಮ್ಮ ಮನೆಯವ್ರು ಇನ್ನೊಂದು ಏನಪ್ಪ ಅಂತಂದರೆ ಒಳ್ಳೆಯ ವಿಷಯ ಫ್ರೆಂಡ್ಸ್, ಅವರಲ್ಲಿ ನನಗೆ ಇಷ್ಟ ಆಗೋದು, ಪ್ರೀತಿಯಿಂದ ಏನೇ ಹೇಳಿದ್ರು ಅವರು ಕೇಳ್ತಾರೆ. ಅಂತಂದರೆ ಇವಾಗ ಈ ಥರ ಅಂದರೆ ವಿಡಿಯೋ ಮಾಡೋದು ಅವ್ರಿಗೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ಅಂದರೆ ನನ್ನ ಖುಷಿಗೆ ಓಕೆ ಅಂತ ಇದು ಮಾಡ್ತಾರೆ, ಏನು ಬೈಯಲ್ಲ, ಏನು ಓಕೆ ಅಂತಾರೆ. ಆದರೆ ಈ ಥರ ನಾನು ಹಿಂಗೆ ವೇಲೆಲ್ಲ ಕಟ್ಕೊಬೇಕು, ಈ ಥರ ಸರ್ಪ್ರೈಸ್ ಮಾಡ್ತೀನಿ ಏನಂದ್ರೂ ಓಕೆ, ಏನು ಮಾತಾಡಲ್ಲ ಅವರು. ಸರಿ ಬಿಡು, ಅವಳು ಖುಷಿಯಿಂದ ಮಾಡಿರ್ತಾಳೆ, ಹಾಳು ಮಾಡಬಾರ್ದಲ್ವಾ ಅಂತ ಅಂದ್ಬಿಟ್ಟು ಏನು ಅವ್ರು ಅದಕ್ಕೆ ಅಪೋಸ್ ಮಾಡಲ್ಲ. ಸರಿ ಅಂತ ಅಂದ್ಬಿಟ್ಟು ಓಕೆ ಅಂತ ಹೇಳ್ತಾರೆ. ಇವಾಗ ನೋಡ್ತಾ ಇರ್ಬೋದು ಏನು ಗಿಫ್ಟು ನಿಮ್ಗೊಂದು ಐಡಿಯಾ ಬಂದಿರುತ್ತೆ. ನಮ್ಮ ಮನೆಯವರು ಕೂಡ ಗಿಫ್ಟ್ನ ಟಚ್ ಮಾಡಿದ ತಕ್ಷಣವೇ ಹೇಳಿದ್ರು, ಇದು ಫೋಟೋ ಫ್ರೇಮ್ ತರಿಸಿದ್ಯಾ ನೀನು ಅಂತ ಅಂದ್ಬಿಟ್ಟು. ಆದರೆ ಯಾವ ಫೋಟೋ, ಯಾವ ಥರ ಫೋಟೋ ಫ್ರೇಮು ಅನ್ನೋದು ಅವ್ರಿಗೆ ಐಡಿಯಾ ಇಲ್ಲ, ಮತ್ತು ಇಷ್ಟು ದೊಡ್ಡ ಫೋಟೋ ಫ್ರೇಮ್ ಅನ್ನೋದು ಕೂಡ ಅವ್ರಿಗೆ ಐಡಿಯಾ ಇಲ್ಲ. ಮುಟ್ಟಿದ ತಕ್ಷಣವೇ ಒಟ್ಟಿನಲ್ಲಿ ಅವ್ರು ಹೇಳಿದ್ರು ಇದು ಫೋಟೋ ಫ್ರೇಮು ಅಂತ ಅಂದ್ಬಿಟ್ಟು ಹೇಳಿದ್ರು. ಹಂಗಾಗಿ ಮತ್ತು ಅವ್ರು ನೋಡಿದ ತಕ್ಷಣ ಇಷ್ಟು ದೊಡ್ಡ ಫೋಟೋ ಯಾರ್ದು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅವ್ರಿಗೊಂಥರ ಖುಷಿ ಅಂದರೆ ಖುಷಿ ಸಿಕ್ಕಾಪಟ್ಟೆ. ಇನ್ನು ನನ್ನ ಮಗನಿಗೂ ಖುಷಿ, ಏಕೆಂದರೆ ಅದ್ರೊಳಗಡೆ ಇರೋ ಫೋಟೋ ಅವನು ನೋಡಿಲ್ಲ. ಈ ಫೋಟೋ ಬಂದು ನಮ್ಮ ಗುರುಪ್ರವೇಶದಲ್ಲಿ ತೆಗ್ಸಿರೋವಂಥ ಫೋಟೋ, ನಂದು ಮತ್ತು ನವೀಂದು. ಪಾಪುದು ಇದ್ರಲ್ಲಿ ಹಾಕ್ಸಿಲ್ಲ, ಒಂದು ಸಪ್ರೇಟಾಗಿ ಒಂದು ಸಿಂಗಲ್ ಮಾಡ್ಸೋಣ ಫೋಟೋ ಫ್ರೇಮ್ನ ಅಂದ್ಬಿಟ್ಟು ಅವನದು ಮಾಡಿಸಿಲ್ಲ. ಇದರಲ್ಲಿರೋ ಫೋಟೋ ಯಾವ ಥರ ಬಂದಿದೆ, ಯಾವ ಥರ ಇದೆ ಅಂದ್ಬಿಟ್ಟು ನನಗೂ ಕೂಡ ಗೊತ್ತಿಲ್ಲ. ನಾನು ನಮ್ಮ ಕ್ಯಾಮ್ರಾಮ್ಯಾನ್ಗೆ ಹೇಳಿ, ಗುರುಪ್ರವೇಶದಲ್ಲಿ ತೆಗ್ದಿರಲ್ವ ಅವ್ರಿಗೆ ಹೇಳಿ, ಈ ಥರ ನನಗೊಂದು ಫೋಟೋ ಬೇಕು ನಮ್ಮ ಆ್ಯನಿವರ್ಸರಿಗೆ, ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಂಗೆ ತಂದ್ಕೊಡ್ಬೇಕು, ಫೋಟೋ ಮಾಡ್ಕೊಂಬರ್ಬೇಕು ಅಂತೆಲ್ಲ ಅವ್ರಿಗೆ ಹೇಳಿ ಫೋನ್ಪೇಯಿಂದ ಅಮೌಂಟೆಲ್ಲ ಹಾಕಿ, ಅವರು ಕೂಡ ಫೋನ್ ಮಾಡಿಬಿಟ್ಟಿದ್ರು. ಅವಾಗ ನಮ್ಮ ಮನೆಯವ್ರು ಪಿಕ್ ಮಾಡಿದ್ಕೆ ಅವ್ರು ಬೇರೆ ಏನಕ್ಕೂ ಮಿಸ್ಸಾಗಿ ಮಾಡಿದೆ ಅಂತೆಲ್ಲ ಹೇಳಿ ಈ ಥರ ಎಲ್ಲ ಆಗಿತ್ತು. ನಮ್ಮ ಮನೆಯವ್ರಿಗೂ ಮಿಸ್ಸಾಗಿ ಮಾಡಿದ್ದಾರೆ ಅಂದ್ಕೊಂಡೆ. ಫೈನಲಿ ನೋಡ್ತಾ ಇರ್ಬೋದು, ಇದು ನನ್ನ ಫೇವ್ರೇಟ್ ಫೋಟೋ. ನನ್ನ ಗ್ಯಾಲ್ರಿಲೇ ಇರೋವಂಥ ಫೋಟೋದಲ್ಲೇ ನನ್ನ ಫೇವ್ರೇಟ್ ಫೋಟೋ ಅಂತಲೇ ಹೇಳ್ಬೋದು ನಂದು ಮತ್ತು ನವೀಂದು. ತುಂಬ ಚೆನ್ನಾಗಿ ಬಂದಿದೆ ಈ ಫೋಟೋ. ಇಬ್ರದ್ದು ಡ್ರೆಸ್ ಕಾಂಬಿನೇಷನ್ನು ಚೆನ್ನಾಗಿದೆ ಮತ್ತು ನನ್ನ ಫೇವ್ರೇಟ್ ಪಿಕ್ ಇದು. ಅವರಿಗೂ ಕೂಡ ಫೇವ್ರೇಟ್ ಪಿಕ್ ಇದು, ತುಂಬ ಇಷ್ಟಪಡ್ತಾರೆ ಯಾವಾಗಲೂ. ಅವ್ರ ಗ್ಯಾಲ್ರಿ ಅವ್ರ ಫೋಟೋ ಇದರಲ್ಲೂ ಕೂಡ ಇದೇ ಫೋಟೋನ ಹಾಕ್ಕೊಂಡಿದ್ದಾರೆ. ನಾನು ಅಷ್ಟೇ, ತುಂಬ ಚೆನ್ನಾಗಿದೆ ಈ ಫೋಟೋ. ಅವರಿಗಂತೂ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾಯಿಲ್ಲ ಈ ಥರ ಗಿಫ್ಟು ಅಂತ ಅಂದ್ಬಿಟ್ಟು. ಚಿನ್ನ ಕೊಟ್ಟಿದ್ರು ಇಷ್ಟು ಖುಷಿ ಪಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಫೋಟೋ ಫ್ರೇಮ್ ನೋಡಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟರು ಅವರು. ನನಗೂ ಕೂಡ ಖುಷಿ ತಡೆಯೋಕ್ಕಾಗಲಿಲ್ಲ, ನೋಡ್ತಾ ಇರ್ಬೋದು ಅಷ್ಟು ಇಷ್ಟ ಆಯಿತು ನನಗೆ. ನಮ್ಮ ಇಡೀ ಮನೇಲಿ ನಂದು ನವೀಂದು ಒಂದು ಫೋಟೋ ಇಲ್ಲ. ಮದುವೆ ಆದಾಗಿಂದನೂ ಒಂದು ಇಬ್ರದ್ದು ಒಟ್ಟಿಗೆ ಇರೋ ಫೋಟೋನ ನಾವು ತೆಗ್ಸಿ ಯಾವುದನ್ನು ಹಾಕಿಲ್ಲ. ಇದೇ ಫಸ್ಟ್ ಫೋಟೋ ನಮ್ಮ ಮನೆಗೆ ನಂದು ಮತ್ತು ನವೀಂದು. ಒಂಥರ ಎಮೋಷ್ನಲ್ಲು, ಒಂಥರ ಖುಷಿ, ಎರಡೂ ಒಂಥರ ಮಿಕ್ಸ್ ಆಗೋ ಥರ ಫೀಲ್ ಇತ್ತು. ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲಿಲ್ಲ ಆವಾಗ. ಆ ಕ್ಷಣದಲ್ಲಿ ನಾವು ಅದನ್ನು ಏನು ಖುಷಿಪಟ್ಟು ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ನಮ್ಮ ಮನೆಯವ್ರು ನೋಡಿ ಫೋಟೋ ಫ್ರೇಮ್ಗೆ ಮುತ್ತಿಡ್ತಾ ಇದ್ದಾರೆ, ಅವ್ರಿಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದೈತೆ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ನಾನಿಲ್ಲಿ ವಾಯ್ಸ್ನ ಏನಕ್ಕೆ ಮ್ಯೂಟ್ ಮಾಡಿದ್ದೀನಿ ಅಂತಂದರೆ, ನಮ್ಮದು ದೇವ್ರ ಫೋಟೋದು ಸಾಂಗು ಜೋರಾಗಿ ಸೌಂಡ್ ಇಟ್ಬಿಟ್ಟಿದ್ದ ನಮ್ಮ ಪಾಪು, ಹಾಗಾಗಿ ಅದು ಸ್ವಲ್ಪ ಲೌಡ್ ವಾಯ್ಸ್ ಬರ್ತಾ ಇದ್ರಿಂದ ನಿಮಗೆ ಕೇಳೋಕ್ಕೆ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು, ಇಲ್ಲೂ ಕೂಡ ನಾವು ಜೋರಾಗಿ ನಗಾಡ್ತಿದ್ದೋ ಅಲ್ವಾ, ನಿಮಗೆ ಸರಿಯಾಗಿ ವಾಯ್ಸು ಕ್ಲಾರಿಟಿ ಬರಲ್ಲ ಅಂದ್ಬಿಟ್ಟು ನಾನು ವಾಯ್ಸ್ನ ಮ್ಯೂಟ್ ಮಾಡಿ ನಾನು ಓನ್ ವಾಯ್ಸ್ನ ಕೊಡ್ತಾಯಿದ್ದೀನಿ. ನಾನು ಫೋಟೋ ನೋಡಿರಲಿಲ್ಲ, ಹತ್ತಿರದಿಂದ ನೋಡ್ತಾ ಇದ್ದೀನಿ. ನಮ್ಮ ಮದುವೆ ಆಗಿದ್ದ ಡೇಟೆಲ್ಲನೂ ಹಾಕಿಸಿ ಮಾಡಿಸಿದ್ದು ಫೋಟೋನ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದು, ದೊಡ್ಡದು ಫೋಟೋ ಇದು. ನಮ್ಮ ಮನೆಯವರು ಖುಷಿಗೆ ನಮ್ಮ ಮಾವನಿಗೆಲ್ಲ ವಿಡಿಯೋ ಕಾಲ್ ಮಾಡಿ ನಮ್ಮ ಅತ್ತೆಗೆ ನಮ್ಮ ಮಾವನಿಗೆಲ್ಲ ತೋರಿಸ್ತಾವ್ರೆ. ನೋಡು ಅಶು ಯಾವ ಥರ ಫೋಟೋ ಮಾಡಿಸೋಳೆ, ಹೆಂಗೈತೆ ಅಂತ ಅಂದ್ಬಿಟ್ಟು ಕೇಳ್ತಾವ್ರೆ ಅವ್ರ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ. ಅವ್ರಿಗೆ ಅಷ್ಟು ಖುಷಿ ಆಯಿತು. ನನಗೂ ಕೂಡ ತುಂಬ ಖುಷಿ ಆಯಿತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು ಫೋಟೋ ನೋಡಿ. ನವಿ,
ಲಿಫ್ಟ್ ಬರಲ್ಲ ರಿಷಿ ನೀನು.
ಹಾಂ,
ಹೆಂಗೈತೆ ನಿನಗೆ ಅನಿವರ್ಸರಿ ಗಿಫ್ಟು? ಹಾಂ,
ಏನು ಕೊಟ್ರು ಇಷ್ಟು ಖುಷಿ ಆಯ್ತಿರ್ಲಿಲ್ಲ.
ಖುಷಿ ಆಯಿತಾ? ನಾನು ಏನು ಕೊಡೋದು ಏನು ಕೊಡೋದು ಅಂತ ಯೋಚನೆ ಮಾಡಿದೆ. ವಾಚು ಕೊಡ್ಸೋಣ ಅಂತ ಅಂದ್ಕೊಂಡೆ. ಬಜೆಟಲ್ಲಿ ನನಗೆ ಜಾಸ್ತಿ ಬಜೆಟಲ್ಲಿ ಇರಲಿಲ್ವಲ್ಲ, ವಾಚ್ ಕೊಡ್ಸೋಣ ಅಂತ ಐಡಿಯಾ ಮಾಡಿದ್ದೀನಿ. ಹತ್ರ ವಾಚ್ ಎಲ್ಲ ಇತ್ತು, ಇನ್ನೇನು ಕೊಡ್ಸೋದು ಅಂತ ಅಂದ್ಬಿಟ್ಟು ನಮ್ಮಿಬ್ರದ್ದು ಫೋಟೋ ಒಂದು ಇಲ್ಲ ಫ್ರೆಂಡ್ಸ್, ನಮ್ಮ ಮದುವೆದು ಇಲ್ಲ, ಯಾವುದು ನಮ್ಮ ಮನೇಲಿ ಒಂದು ಫೋಟೋನೂ ಇರಲಿಲ್ಲ ನಮ್ಮಿಬ್ರದ್ದು. ಚಿಕ್ಕ ಫೋಟೋ ಬೇಡ, ಮಾಡಿಸಿದ್ರೆ ದೊಡ್ಡ ಫೋಟೋನೇ ಮಾಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಗುರುಪ್ರಸಾದ್ ಈ ಫೋಟೋ ನಂಗೆ ತುಂಬ ಇಷ್ಟ ಅಂದರೆ ತುಂಬ ತುಂಬ ಇಷ್ಟ. ಅದಕ್ಕೆ ಈ ಫೋಟೋನೇ ಮಾಡಿಸ್ಬೇಕು ಅಂದ್ಬಿಟ್ಟು
ನನ್ನ ಇದರಲ್ಲೂ ಅದೇ ಇರೋದು,
ನಮ್ಮ ಮನೆಯವ್ರ ಫೋನ್ ಗ್ಯಾಲ್ರಿಲೂ ಅದೇ, ನನ್ನ ಫೋನ್ ಗ್ಯಾಲ್ರಿಲೂ ಅದೇ. ಇದಲ್ಲ ನಿಂದ್ರಲ್ಲಿ ಬೇರೆ, ನಂದ್ರಲ್ಲಿ ಇರೋದು ಅದು, ನಿಂದ್ರಲ್ಲಿ ಅದೇ ಬೇರೆ ಪಿಕ್ ಸೇಮ್.
ಸೇಮ್ ಕಾಸ್ಟ್ಯೂಮ್.
ಅವತ್ತು ತೆಗ್ದಿರೋ ಗುರುಪ್ರಸಾದ್ದೇ ಬೇರೆದು. ರಿಷಿದು ಒಂದು ಮಾಡಿಸ್ಬೇಕು, ಅವ್ನು ಇದ್ರ ಜೊತೆ ಮಾಡಿಸ್ಲಿಲ್ಲ, ಅವ್ನದೊಬ್ಬಂದೇ ಸಿಂಗಲ್ ಆಗಿ ದೊಡ್ಡದು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಇದನ್ನು ಮಾತ್ರ ಇದು ಮಾಡಿದೆ. ನಮ್ಮ ಮದುವೆ ಆಗಿದ್ದ ಡೇಟ್ ನೋಡಿ, 29/1/2018ರಲ್ಲಿ ನಮ್ಮ ಮದುವೆ ಆಗಿದ್ದು. ಇಷ್ಟ ಆಯ್ತಾ ನಿನಗೆ? ಖುಷಿನಾ? ಹಾಂ,
ಸಖತ್ ಇಷ್ಟ ಆಯ್ತು.
ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಯ್ತು. ರಿಷಿ ನಿನ್ಗೆ ಇಷ್ಟ ಆಯ್ತಾ? ಬಿದ್ದೋಗುತ್ತೆ ಬಿದ್ದೋಗುತ್ತೆ ಅಮ್ಮ, ಬೀಳಿಸ್ಬಿಟ್ಟಿಯೋ ರಿಷಿ ನಿಂದಮ್ಮಯ್ಯ. ಫ್ರೆಂಡ್ಸ್ ನೋಡಿ, ಹಾಂ, ನನಗಂತೂ ತುಂಬ ಇಷ್ಟ ಆಯ್ತು. ನಮ್ಮ ಮನೆಯವ್ರಿಗೂ ಅಷ್ಟೇ, ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ತುಂಬ ಅಂದರೆ ತುಂಬ ಇಷ್ಟಪಟ್ಟರು. ಅವ್ರ ಅಮ್ಮನಿಗೆ, ಅಪ್ಪನಿಗೆ, ಫ್ರೆಂಡ್ಗೆ ಎಲ್ಲರಿಗೂ ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ತೋರಿಸಿದಾಯ್ತು. ಅಶು ನೋಡಿ ಆ ಥರ ಗಿಫ್ಟ್ ಕೊಟ್ಟೋಳೆ, ಆ ಥರ ಗಿಫ್ಟ್ ಕೊಟ್ಟೋಳೆ, ಇಷ್ಟ ಆಯ್ತು ಅಂತ. ಅದು ಫೋಟೋ ತುಂಬ ದೊಡ್ಡದು ಫ್ರೆಂಡ್ಸ್, ತುಂಬ ದೊಡ್ಡದು. ನಮ್ಮ ಟಿವಿ ಇದೆಯಲ್ಲ, ಟಿವಿಗಿಂತ ಡಬಲ್ ಸೈಜ್ ಅದು. ನೋಡೋಕ್ಕೆ ವಿಡಿಯೋದಲ್ಲಿ ಫೋಟೋದಲ್ಲಿ ಚಿಕ್ಕ ಕಾಣಿಸ್ಬೋದೇನೋ, ತುಂಬ ದೊಡ್ಡದು ಫೋಟೋ, ತುಂಬ ಕ್ಲಾರಿಟಿ ಐತೆ, ತುಂಬ ಚೆನ್ನಾಗೈತೆ. ನನ್ನ ಫೇವ್ರೇಟ್ ಫೋಟೋ ಅದು. ಅದಕ್ಕೆ ಅದು ಮಾಡಿಸಿದ್ದು. ಜೊತೆಗೆ ನಮ್ಮ ಮದುವೆ ಡೇಟ್ ಹಾಕಿ ಮಾಡಿಸಿರೋ ಅಂಥದ್ದು.
ಬರ್ತೀನಿ ನೋಡೋಣ, ಆದರೆ ನೋಡೋಣ, ಬರ್ತೀವಿ ಹಿಂಗೆ.
ಏನೋ ಒಂಥರ ಖುಷಿ, ನಮ್ಮ ಮನೆಯವ್ರಿಗೂ ಖುಷಿ ಆಗೈತೆ, ತುಂಬ ಇಷ್ಟಪಟ್ಟರು. ಇನ್ನೇನು ಕೊಟ್ಟಿದ್ರು ಅವ್ರಿಗೆ ಅಷ್ಟೊಂದು ಇದಾಗ್ತಿರಲಿಲ್ಲ. ಹಾಗಾಗಿ ಫೋಟೋ ಒಂದು ಇರಲಿಲ್ಲ ನನ್ನ ಹತ್ರ.
ನೋಡೋಣ, ಎಂಟಲ್ಲಿ ನೋಡೋಣ
ಫೋಟೋ ಒಂದು ಅಂದರೆ ಒಂದು ಫೋಟೋನೂ ಇರಲಿಲ್ಲ ನಮ್ಮ ಮನೇಲಿ. ಇಡೀ ನಮ್ಮ ಮನೇಲಿ ಒಂದು ನಂದು ಅವ್ರದ್ದು ಫೋಟೋ ಒಂದು ಇರಲಿಲ್ಲ. ಹಾಗಾಗಿ ಮಾಡಿಸಿದ್ದು. ತುಂಬ ದಿನದಿಂದ ಆಸೆ ಇತ್ತು ಮಾಡಿಸ್ಬೇಕು, ತುಂಬ ದೊಡ್ಡ ಫೋಟೋ ಮಾಡಿಸ್ಬೇಕು ಅಂತ. ನಾನು ಇದಕ್ಕಿಂತ ದೊಡ್ಡ ಫೋಟೋ ಮಾಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದು. ಸಾಕು ನೋಡೋಣ ಯಾವ ಥರ ಬರುತ್ತೆ ಕ್ಲಾರಿಟಿ ಎಲ್ಲ ನೋಡೋಣ. ಆಮೇಲೆ ನೆಕ್ಸ್ಟ್ ಯಾವಾಗಾದ್ರೂ ಫೋಟೋ ತೆಗೆಸ್ದಾಗ ಇನ್ನೂ ದೊಡ್ಡ ಫೋಟೋ, ಫ್ಯಾಮಿಲಿ ಫೋಟೋ, ಇಲ್ಲಿಗೊಂದು ನಮ್ಮದು ದೊಡ್ಡ ಫ್ಯಾಮಿಲಿ ಫೋಟೋ ಮಾಡ್ಸಾಕೋಣ ಅಂದ್ಬಿಟ್ಟು ಐಡಿಯಾ ಮಾಡಿದೆ.
ರಾತ್ರಿ ಕೆಂಪಲ್ಲಿ ಹುಟ್ಕೋಣ.
ನಾವು ಎದ್ದೋಗ್ಬೇಕಲ್ಲ ಬೇಗ.
ಏ ದೋಸ್ತಾನೆ ಇಲ್ಲ ಗಂಡ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಮನೆಯವ್ರ ಫೋಟೋ ತಂದಿದ್ದ ತಕ್ಷಣವೇ ಫೋಟೋ ಇಲ್ಲಿ ಹಾಕ್ಸ್ಬೇಕು ಅಂತ ಡಿಸೈಡ್ ಮಾಡಿಕೊಂಡ್ರು. ಇವಾಗ ಫೋಟೋಗೆ ಮಳೆ ಎಲ್ಲ ಒಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಕರೆದವ್ರೆ ನೋಡಿ, ಹಾಕ್ಸಿದ್ದೀವಿ. ಅಮ್ಮ ಹೆಂಗೈತೆ ನಿನ್ನ ಮಗಳು ಅಳಿಯಂದು ಫೋಟೋ?
ಹ್ಞೂ. ಓ ಸೂಪರು.
ಸೂಪರಾ?
ಹ್ಞೂ.
ಒಂದು ಫೋಟೋ ಇರಲಿಲ್ಲ ನಮ್ಮ ಮನೇಲಿ. ಚೆನ್ನಾಯ್ತು. ಅಜ್ಜಿ ಕ್ಲೀನ್ ಮಾಡ್ತೈತೆ. ಸ್ಕ್ರೀನ್ ತರಬೇಕು.
ಅದನ್ನ ತಂದಾಕು.
ಇಲ್ಲಾಂದರೆ ಧೂಳೆಲ್ಲ ತುಂಬ್ಕೊಂತೈತೆ, ಎಲ್ಲ ಒರೆಸ್ತೈತೆ ಅಜ್ಜಿ, ಫುಲ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು.
ನೋಡಿ ಬಿದ್ದವ್ರ ಮುಂದೆ ಲೇಔಟ್ ಅವರು.
ಇವಾಗ ಬಂದು ಫ್ರೆಶ್ ಅಪ್ ಆಗಿ ಇಬ್ಬರು ರೆಡಿ ಆಗ್ತಾಯಿದ್ವಿ. ನೋಡ್ತಾ ಇರ್ಬೋದು, ಮನೆಯವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಿನ್ನೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತಂದರು ನಮ್ಮ ಮನೆಯವ್ರು, ಊಟಕ್ಕೆ ಹೋಗೋಣ ನೈಟು ಅಂತಂದರು. ನಮ್ಮ ಪಾಪನೂ ಕೂಡ ಕೇಳ್ತಿದ್ದ, ಊಟಕ್ಕೆ ಹೋಗೋಣ ನೈಟು ಅಮ್ಮ ಅಂತ. ಆದರೆ ಹೋಗೋಕ್ಕಾಗಲ್ಲ, ನಮಗೆ ಟೈಮ್ದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕು, ಯಾಕೆಂದರೆ ನೈಟು ನಿದ್ದೆ ಇರಲ್ಲ, ಹಾಗಾಗಿ ಇವಾಗ ಮಧ್ಯಾಹ್ನದ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಹಾಗೆ ಸ್ವಲ್ಪ ನಂದು ಬ್ಲೌಸ್ದು ಕೂಡ ಆಲ್ಟ್ರೇಷನ್ ಇತ್ತು, ಕೊಟ್ಬಿಟ್ಟು ಹಾಗೆಯೇ ರಿಷಿನ ಸ್ಕೂಲಿಂದ ಪಿಕ್ ಮಾಡಿಕೊಂಡು ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಇದು ಬಂದು ನನ್ನ ಗೃಹ ಪ್ರವೇಶದ ಸ್ಯಾರಿದು ಬ್ಲೌಸು. ಇದೇನಪ್ಪ ಆಗಿದೆ ಅಂತಂದರೆ ಸ್ಲೀವ್ಸಲ್ಲಿ ಬೀಡ್ಸ್ನ ಕೊಡ್ಸಿದ್ದೀನಲ್ವ, ಅದೆಲ್ಲ ಕಲರ್ ಫೇಡ್ ಆಗಿಬಿಟ್ಟಿದೆ. ಒಂದೇ ಸಲ ಹಾಕಿರೋದು ಗುರುಪ್ರವೇಶದ ದಿವಸ. ಬ್ಲೌಸ್ ಅಂತೂ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಬ್ಲೌಸ್ದು ಕಲೆಕ್ಷನ್ ಬೇಕು, ಬ್ಲೌಸ್ ಡಿಸೈನ್ಸ್ದು ಅಂತಂದರೆ ಕಮೆಂಟ್ ಮಾಡಿ. ನನ್ನ ಕಮಿಂಗ್ ವ್ಲಾಗ್ಸಲ್ಲಿ ನಂದು ವರ್ಕ್ದು ಬ್ಲೌಸ್ದಾಗಿರಲಿ ಅಥವಾ ಫ್ಯಾನ್ಸಿ ಸ್ಯಾರಿದು ಬ್ಲೌಸ್ಗಳದ್ದಾಗಿರಲಿ ಅದರದ್ದು ಒಂದು ಕಲೆಕ್ಷನ್ದು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಇಲ್ಲಿ ಈ ಥರ ಕಾಣಿಸ್ತಿದೆಯಲ್ವ, ಈ ಥರ ಕಲರ್ ಎಲ್ಲನೂ ಹೋಗ್ಬಿಟ್ಟಿದೆ. ನಾನು ಗ್ಲಾಸಿ ಫಿನಿಶ್ ಇರೋವಂಥ ಬಿಡ್ಸ್ನ ಹಾಕಕ್ಕೆ ಹೇಳಿದ್ದೆ, ಅವ್ರು ಈ ಥರ ಹಾಕೊಟ್ಟಿದ್ದಾರೆ. ಒಂದೇ ಸಲ ವೇರ್ ಮಾಡಿರೋದು, ಕಲರ್ ಹೋಗಿದೆ, ಏನು ಮಾಡೋದು ಅಂತ ಗೊತ್ತಿಲ್ಲ, ತೊಗೊಂಡೋಗಿ ತೋರಿಸ್ಬೇಕು. ಇವಾಗ ಮನೆಯವ್ರನ್ನೆಲ್ಲ ಕರ್ಕೊಂಡು ಇಲ್ಲೇ ಹಳ್ಳಿ ಸವಿ ಅಂತ ಅಂದ್ಬಿಟ್ಟು ನಾಗರಬಾವಿ ನಿಯರ್ ಇರೋವಂಥ ಒಂದು ಹೋಟೆಲ್ಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ನಾನು, ಅಮ್ಮ, ಅತ್ತೆ, ಮಾವ, ರಿಷಿ, ನವೀನ್ ಇಷ್ಟು ಜನ ಬಂದಿದ್ದೀವಿ. ಅವ್ರಿಗೆ ಹೊರಗಡೆ ಊಟಕ್ಕೆ ಕರ್ಕೊಂಡು ಬಂದಿದ್ದೀವಿ, ಹೊರಗಡೆ ಊಟ ಕೊಡ್ಸೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನದ ಲಂಚಿಗೆ. ಇಲ್ಲಿ ಬಂದು ಎಲ್ಲ ನಾಟಿ ಸ್ಟೈಲ್ ರಾಗಿ ಮುದ್ದೆ, ಮಟನ್ ಸಾಂಬಾರು, ಮಟನ್ ಕೈಮಾ ಈ ಥರ ಐಟಮ್ಗಳನ್ನ ತಗೊಂಡು ತುಂಬ ಚೆನ್ನಾಗಿತ್ತು ಊಟ ಕೂಡ. ಏನೋ ಒಂಥರ ಈ ಥರ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ ಆಗುತ್ತೆ ನನಗೆ. ಇವಾಗ ಈ ಥರ ಎಲ್ಲ ಊಟನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.